ಜಮಖಂಡಿ ನಗರದಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ವಾಹನ ಸವಾರರಿಗೆ ದಂಡ ವಿಧಿಸುವ ಮೂಲಕ ಬಿಸಿ ಮುಟ್ಟಿಸಿದ ಪೊಲೀಸರು. ಜನವರಿ 22 ಬೆಳಗ್ಗೆ 10 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅಶೋಕ ವೃತ್ತ, ದೇಸಾಯಿ ವೃತ್ತ ಸೇರಿದಂತೆ ವಿವಿಧ ರಸ್ತೆಗಳಲ್ಲಿ CPI ಮಲ್ಲಪ್ಪ ಮಡ್ಡಿ, PSI Anil Kumbar ಅವರ ನೇತೃತ್ವದ ತಂಡ ರಸ್ತೆಗೆ ಇಳಿದು ವಾಹನ ಸವಾರರಿಗೆ ದಂಡ ವಿಧಿಸುವ ಮೂಲಕ ಬಿಸಿ ಮುಟ್ಟಿಸಿದರು. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ವಾಹನ ಸವಾರರಿಗೆ ಇಂದು ದಂಡದ ಬಿಸಿ ಮುಟ್ಟಿತು. ವಾಹನ ಸವಾರರಿಗೆ ಹೆಲ್ಮೆಟ್ ಹಾಗೂ ವಾಹನ ಚಾಲನೆ ಪರವಾನಗಿ ಮತ್ತು ಇನ್ಶೂರೆನ್ಸ್ ಕಡ್ಡಾಯವಾಗಿ ಇಟ್ಟುಕೊಳ್ಳುವ ಕುರಿತು ಮತ್ತು ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಜಾಗೃತಿ ಮೂಡಿಸಲಾಯಿತು. ಇನ್ನು ಈ ಕಾರ್ಯಾಚರಣೆಯಲ್ಲಿ ಎಎಸ್ಐ ಭೀಮ್ಶಿ ಮದರ್ಖಂಡಿ, ಸಿಬ್ಬಂದಿಗಳಾದ ಶೇಖರ್ ನಾಯ್ಕ್, ಭಗವಂತ ಕಾಂಬ್ಳೆ, ಶಂಕರ್ ಆಸಂಗಿ, ಭೀಮು ವಾಲೇಕರ್, ರಾಜು ಮನಗುಳಿ ಸೇರಿದಂತೆ ಜಮಖಂಡಿ ಪೊಲೀಸರು ಉಪಸ್ಥಿತರಿದ್ದರು.